ಶುಭೋದಯ, ನಮಸ್ಕಾರ. Welcome to Yoyo Kannada. ಅಮೆರಿಕದ ತೆರಿಗೆ ಬೆದರಿಕೆಗಳಿಗೆ ಬಗ್ಗದೆ ಭಾರತ ಅಮೆರಿಕವನ್ನೇ ಬಗ್ಗಿಸಿದೆ. ಭಾರತದ ಉತ್ಪನ್ನಗಳ ಮೇಲೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 100% ತೆರಿಗೆ ಹಾಕಿ ಜಗತ್ತಿನಲ್ಲಿ ತಾನೇನೋ ಸಾಧಿಸಿದ್ದೇನೆ ಅಂತ ಬೀಗುತ್ತಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪಿಗೆ ಕೊನೆಗೂ ರಿಯಾಲಿಟಿ ಅರ್ಥ ಆಗಿದೆ. ಭಾರತದಿಂದ ಹೋಗುವ ಆಹಾರ ವಸ್ತುಗಳ ಮೇಲೆ ತೆರಿಗೆ ಹೆಚ್ಚಿಸಿದ್ದೇ ತಡ, ಅಮೆರಿಕದಲ್ಲಿ ಆಹಾರ ವಸ್ತುಗಳ ಬೆಲೆಗಳು ಕೈಮೀರಿ ಏರಿ ಹೋಗಿದ್ವು. ಪರಿಸ್ಥಿತಿ ತೀವ್ರವಾದ ಮೇಲೆ ಟ್ರಂಪ್ ಈಗ ಇಳಿದು ಕೆಳಗೆ ಬಂದಿದ್ದಾರೆ. ಚಹಾ, ಕಾಫಿ, ಮಸಾಲೆ ಪದಾರ್ಥಗಳ ಮೇಲಿನ ತೆರಿಗೆಯನ್ನ 50%ದಷ್ಟು ಕಡಿಮೆ ಮಾಡಿದ್ದಾರೆ. ಏನಿದು ಬೆಳವಣಿಗೆ? ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಹೌದು, ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡಿದಾಗ ಕೋಪಗೊಂಡ ಅಮೆರಿಕ ಭಾರತದ ಉತ್ಪನ್ನಗಳ ಮೇಲೆ 100% ಸುಂಕ ವಿಧಿಸಿತ್ತು. ಆದರೆ ಈ ನಡೆ ಅಮೆರಿಕನ್ನರಿಗೆ ತಿರುಗುಬಾಣ ಆಗಿದೆ. ಭಾರತದಿಂದ ಬರುವ ಕಾಫಿ, ಚಹಾ, ಮಸಾಲೆ ಪದಾರ್ಥಗಳು, ಉಷ್ಣವಲಯದ ಹಣ್ಣುಗಳು, ಹಣ್ಣಿನ ರಸಗಳ ಬೆಲೆಗಳು ಅಮೆರಿಕದಲ್ಲಿ ಗಗನಕ್ಕೇರಿದ್ವು. ಹಣದ ಉಬ್ಬರ ಪ್ರಮಾಣ ಮಿತಿಮೀರಿ ಹೆಚ್ಚಾದಾಗ ಟ್ರಂಪ್ ಆಡಳಿತ ಕೊನೆಗೂ ಎಚ್ಚೆತ್ತುಕೊಂಡು ಸುಂಕವನ್ನ 50%ದಷ್ಟು ಕಡಿಮೆ ಮಾಡಿದೆ. ಇತ್ತೀಚೆಗೆ ಅಷ್ಟೇ ಕಳೆದ ಶುಕ್ರವಾರ ಟ್ರಂಪ್ ಅವರು ಗೋಮಾಂಸ, ಕಾಫಿ ಮತ್ತು ಹಣ್ಣು ಸೇರಿದಂತೆ ಡಜನ್ಗಟ್ಟಲೆ ಕೃಷಿ ಉತ್ಪನ್ನಗಳ ಮೇಲಿನ ಸುಂಕವನ್ನ ತೆಗೆದುಹಾಕುವ ಕಾರ್ಯಕಾರಿ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅಮೆರಿಕದಲ್ಲಿ ಹೆಚ್ಚಿದ ಹಣದ ಉಬ್ಬರ. The guardian ವರದಿಯ ಪ್ರಕಾರ 2025ರ ಏಪ್ರಿಲ್ನಿಂದ ಸೆಪ್ಟೆಂಬರ್ವರೆಗೆ ಅಲ್ಲಿ ಆಹಾರದ ಬೆಲೆಗಳು 2.7% ಏರಿಕೆಯಾಗಿದೆ. ಗೋಮಾಂಸ ಮತ್ತು ಬಾಳೆಹಣ್ಣುಗಳ ಬೆಲೆ 7%ದಷ್ಟು ಜಾಸ್ತಿಯಾಗಿದೆ. ಸದ್ಯ ಅಮೆರಿಕನ್ನರು ಹೇಳುತ್ತಿರೋ ಪ್ರಕಾರ ಅವರ ಮಾಸಿಕ ವೆಚ್ಚಗಳು ಸರಾಸರಿ ಸುಮಾರು 9,000 ಇರೋ ಕಡೆ 66,000ಕ್ಕೆ ಏರಿಕೆ ಕಂಡಿದೆ. ಇಷ್ಟು ದೊಡ್ಡ ಮಟ್ಟದ ಹಣದುಬ್ಬರ ಆದ ಮೇಲೆ ಟ್ರಂಪ್ಗೆ ವಾಸ್ತವದ ಅರಿವಾಗಿದೆ. ಈ ಸುಂಕ ಕಡಿತದಿಂದ ಭಾರತೀಯ ರಫ್ತುದಾರರಿಗೆ ತುಂಬಾನೇ ಅನುಕೂಲ ಆಗಿದೆ. FY25ರಲ್ಲಿ ಭಾರತದಿಂದ ಅಮೆರಿಕಕ್ಕೆ 2.5 ಬಿಲಿಯನ್ ಕೃಷಿ ರಫ್ತು ಆಗಿದೆ. ಅದರಲ್ಲಿ ಈಗ 9,000 ಕೋಟಿ ಮೌಲ್ಯದ ರಫ್ತು ತೆರಿಗೆ ಮುಕ್ತವಾಗಿರುವುದು ಭಾರತದ ಪಾಲಿಗೆ ದೊಡ್ಡ ಜಯವೇ ಸರಿ. ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಒಪ್ಪಂದ ಈಗ ಅಂತಿಮ ಹಂತಕ್ಕೆ ಬಂದಿದೆ. ಭಾರತದ ವಾಣಿಜ್ಯ ಕಾರ್ಯದರ್ಶಿ ರಾಜೇಶ್ ಅಗ್ರವಾಲ್ ಅವರ ಪ್ರಕಾರ 25% ಪರಸ್ಪರ ಸುಂಕ ಮತ್ತು ಕಚ್ಚಾ ತೈಲದ ಮೇಲೆ ಹೆಚ್ಚುವರಿ 25% ಸುಂಕದಂತಹ ವಿಷಯಗಳ ಮೇಲೆ ಒಪ್ಪಂದ ಬಹುತೇಕ ಫೈನಲ್ ಆಗಿದೆ. ಈ ವರ್ಷದ ಫೆಬ್ರವರಿಯಿಂದ ಎರಡು ದೇಶಗಳ ನಡುವೆ ಮಾತುಕತೆ ನಡೀತಾ ಇದೆ. ಇನ್ನು FY25ದಲ್ಲಿ ಭಾರತದಿಂದ ಅಮೆರಿಕಕ್ಕೆ ಒಟ್ಟು 7.66 ಲಕ್ಷ ಕೋಟಿ ಮೌಲ್ಯದ ಸರಕುಗಳು ರವಾನೆಯಾಗಿವೆ. ಅದರಲ್ಲಿ ಜವಳಿ, ಆಭರಣ ಮತ್ತು ಇಂಜಿನಿಯರಿಂಗ್ ಸರಕುಗಳಂತಹ ಪ್ರಮುಖ 5 ವಿಭಾಗಗಳು ಮಾತ್ರವೇ ಸುಮಾರು 5.3 ಲಕ್ಷ ಕೋಟಿ ರವಾನೆ ಆಗಿವೆ. ಹೆಚ್ಚಿನ ಸುಂಕಗಳಿಂದಾಗಿ ಭಾರತದ 48.2 ಬಿಲಿಯನ್ ಮೌಲ್ಯದ ರಫ್ತಿನ ಮೇಲೆ ಪರಿಣಾಮ ಆಗಿತ್ತು. ಈ ತೆರಿಗೆ ಕಡಿತದ ನಿರ್ಧಾರದ ಭಾರತದ ರಫ್ತುದಾರರಿಗೆ ಖಂಡಿತ ಸಮಾನ ಅವಕಾಶವನ್ನ ಒದಗಿಸಲಿದೆ. ಒಟ್ಟಾರೆಯಾಗಿ ಅಮೆರಿಕ ಅಧ್ಯಕ್ಷರ ಅತಿಯಾದ ಸುಂಕದ ನಿರ್ಧಾರದಿಂದ ಅವರ ದೇಶದ ಜನರ ಜೇಬಿಗೆ ಕತ್ತರಿ ಬಿದ್ದಾಗ ಟ್ರಂಪ್ ಕೊನೆಗೂ ಭಾರತದ ಮುಂದೆ ಮಣಿಯುವಂತಾಯಿತು. ಇದು ಕೇವಲ ತೆರಿಗೆ ಕಡಿತ ಮಾತ್ರವಲ್ಲ, ಭಾರತದ ಉತ್ಪನ್ನಗಳ ಶಕ್ತಿಯನ್ನ ಅಮೆರಿಕ ಕೊನೆಗೂ ಒಪ್ಪಿಕೊಂಡಿದೆ ಎಂಬುದಕ್ಕೆ ಸಾಕ್ಷಿ. ಶೀಘ್ರದಲ್ಲಿ ಭಾರತ ಮತ್ತು ಅಮೆರಿಕ ನಡುವೆ ವ್ಯಾಪಾರ ಒಪ್ಪಂದ ಫೈನಲ್ ಆಗೋ ನಿರೀಕ್ಷೆ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.